ಶೋಭಾ ಎನ್ನುವಂಥ ಮಹಿಳೆ ಕಾಡಾನೆ ದಾಳಿಗೆ ಇವತ್ತು ಒಳಗಾಗಿ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಮೂಗಲಿ ಗ್ರಾಮದಲ್ಲಿ ಮೃತಪಟ್ಟಿದ್ದಾರೆ. ಸರಿಸುಮಾರು ತೊಂಬತ್ತಕ್ಕೂ ಹೆಚ್ಚು ಕಾಡಾನೆ ದಾಳಿಯಿಂದ ಮೃತಪಟ್ಟಿದ್ದಾರೆ. ಈ ಮೃತ ಮೃತಪಟ್ಟಂತಹ ಮಹಿಳೆಗೆ ಪರಿಹಾರ ಸಿಗಬೇಕು ಮತ್ತು ಕಾಡಾನೆ ಸಮಸ್ಯೆ ಶಾಶ್ವತವಾಗಿ ಪರಿಹಾರ ಆಗಬೇಕು ಅಂತ ಹೇಳಿ ಇವತ್ತು ಇಲ್ಲಿಯ ಜನಗಳು ಪ್ರತಿಭಟನೆ ಮಾಡ್ತಾರೆ. ಯಾವತ್ತೂ ಕೂಡ ಒಂದು ಹೆಣ ಬಿದ್ದಾಗ, ಕಾಡಾನೆ ದಾಳಿಯಿಂದ ಒಬ್ಬ ವ್ಯಕ್ತಿ ಸತ್ತಾಗ ಪ್ರತಿಭಟನೆ ಯಾಕೆ ಮಾಡ್ತಾರೆ ಅನ್ನೋ ಪ್ರಶ್ನೆಯೂ ಕೂಡ ನಿಮಗೆಲ್ಲರೂ ಕೂಡ ಬರ್ಬೋದು. ಸುಮಾರು ಎರಡು ವರ್ಷಗಳ ಹಿಂದೆ ವಕೀಲನೊಬ್ಬ ವ್ಯಕ್ತಿ ಸತ್ತೋಗಿದ್ದ. ಅವನು ರಾಷ್ಟ್ರೀಯ ಹೆದ್ದಾರಿಯ ಲಾರಿಯನ್ನು ಇಳಿಸುವ ಸಂದರ್ಭದಲ್ಲಿ ಅವನು ಕಾಡಾನೆ ದಾಳಿಗೆ ಬಿದ್ದು ಸತ್ತೋಗಿದ್ದ. ಆ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಯಾರು ಕೂಡ ಪ್ರತಿಭಟನೆ ಮಾಡಲಿಲ್ಲ. ಆ ವ್ಯಕ್ತಿಯ ಸಾವಿಗೆ ಪ್ರಶ್ನೆನೇ ಮಾಡಲಿಲ್ಲ. ಒಂದೇ ಒಂದು ಕಾರಣಕ್ಕೆ ಅವನಿಗೆ ಇಲ್ಲಿಯವರೆಗೆ ಪರಿಹಾರ ಸಿಕ್ಕಿಲ್ಲ, ಪರಿಹಾರನೂ ಸಿಕ್ಕಿಲ್ಲ. ಸರ್ಕಾರದ ಕಡತದ ಒಳಗಡೆ ವಕೀಲನೊಬ್ಬ ವ್ಯಕ್ತಿ ಕಾಡಾನೆ ದಾಳಿಯಿಂದ ಸತ್ತೋಗಿದ ಅನ್ನೋ ವಿಷಯನೂ ಕೂಡ ಇವತ್ತು ಇಲ್ಲ. ಹಾಗಾಗಿ ಪ್ರತಿಭಟನಾಕಾರರು ಸತ್ತು ಹೋಗಿರೋಂಥ ವ್ಯಕ್ತಿಯ ಸರ್ಕಾರಕ್ಕೆ ದಾಖಲೆಗಳು ಸಿಗಬೇಕು, ಅವನಿಗೆ ಪರಿಹಾರ ಸಿಗಬೇಕು ಅಂತ ಹೇಳಿ ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಈ ಸಮಸ್ಯೆ ಪರಿಹಾರನೂ ಆಗಬೇಕು ಮತ್ತು ಅತಿ ಹೆಚ್ಚು ಪರಿಹಾರ ಅವರಿಗೆ ಸಿಗಬೇಕು ಅಂತಲೂ ಕೂಡ ಆಗಿದೆ. ಈ ಹಿಂದೆ ಪರಿಹಾರನೇ ಸಿಗ್ತಾ ಇತ್ತಿಲ್ಲ. ಒಂದು ಲಕ್ಷದಿಂದ ಪರಿಹಾರ ಪ್ರಾರಂಭವಾಗಿ ಇವತ್ತು ಇಪ್ಪತ್ತು ಲಕ್ಷಕ್ಕೆ ಬಂದಿದೆ. ಮತ್ತು ಜನಗಳ ಪ್ರಾಣ ಉಳಿಸಬೇಕು ಅನ್ನುವ ನಿಟ್ಟಿನಲ್ಲಿ ಬಹಳಷ್ಟು ಸುಧಾರಣೆಗಳು ಆಗಿವೆ. ಇದಕ್ಕೆ ಮೂಲ ಕಾರಣ ಸರ್ಕಾರ, ಜನಪ್ರತಿನಿಧಿಗಳು, ಅಧಿಕಾರಿಗಳು ಅಲ್ಲವೇ ಅಲ್ಲ, ಇಲ್ಲಿಯ ಪ್ರತಿಭಟನಾಕಾರರು. ಪ್ರತಿಭಟನಾಕಾರರು ಧ್ವನಿ ಎತ್ತುವಂತಹ ವಿಷಯಗಳಿಗೆ ಸರ್ಕಾರ ಸ್ಪಂದಿಸಿ ಅವರಿಗೆ ಪರಿಹಾರ ಕೊಟ್ಟಿದೆ. ಅನೇಕ ಪರಿಹಾರಗಳು ಕೂಡ ಕಂಡು ಬಂದಿದ್ದಾವೆ. ಈಗ ಇವತ್ತು ಇಲ್ಲಿ ಶವವನ್ನು ಇಟ್ಟುಕೊಂಡು ಪ್ರತಿಭಟನಾಕಾರರು ಏನು ಬೇಡಿಕೆ ಇಟ್ಟಿದ್ದಾರೆ ಅಂತ ಹೇಳಿದ್ರೆ, ಹೆಚ್ಚು ಪರಿಹಾರ ಸಿಗಬೇಕು ಮತ್ತು ಈ ಸಮಸ್ಯೆ ಶಾಶ್ವತವಾಗಿ ಪರಿಹಾರ ಬೇಕು.
ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗಿತ್ತು ಮ ಕೆಲಸದಿಂದ ಬ ಮನೆಯಿಂದ ಬಂದಾಗ. ಅವರ ಅಮ್ಮಂಗೆ ಸ್ವಲ್ಪ ಸುಣ್ಣ ಒಳಗೆ ಕೆಳಗಡೆಗೆ ಹಾಕಿದ್ದು, ಇನ್ನೊಂದು ಸ್ವಲ್ಪ ಹಾಕ್ಬಿಟ್ಟು ಮ್ಯಾಗಡೆಗೆ ನಾನು ಬರ್ತಾಯಿದ್ದೆ. ಅವ್ರ ಅಮ್ಮ ಕೆಳಗಡೆ ಇದ್ದರು. ಆಗ ನಾನು ನನ್ನನ್ನು ಮೊದಲು ನೋಡಿದೆ ಆನೆ ನನ್ನ ನನ್ನ ನೋಡಿಬಿಟ್ಟು ನನ್ನ ಬೆಡ್ಸ್ಕೊಂಬತ್ತು. ಬೆಡ್ಸ್ಕೊಬಂದು ನಾನು ಕೆಳಗಡೆ ಬಿದ್ದೋಗ್ಬಿಟ್ಟೆ. ಅದೇನಾಗ್ಬಿಟ್ಟು ತ್ರಾಸಾಗಿ ಅವ್ರ ಮೇ ಮ್ಯಾಗಡೆ ಅವ್ರ ಮಗಳು ಮ್ಯಾಲಿದ್ದರು, ಅವ್ರ ಮಗಳ ಕಡೆಗೆ ಬಂದ್ಬಿಡ್ತು ಮ್ಯಾಗಡೆಗೆ. ನಾನು ಎದ್ದೆ, ಆಮೇಲೆ ಕೆಳಗಡೆ ಓಡೋಗ್ಬಿಟ್ಟೆ ಅಷ್ಟೇ ನನಗೆ.
ಆಮೇಲೆ ಏನಾಯ್ತು?
ಆಮೇಲೆ ಏನಿಲ್ಲ ಅಷ್ಟೊತ್ತಿಗೆ ಒಂದು
ಆಮೇಲೆ ಇವರೆಲ್ಲ ಊರಿಗೆ ಓಡ್ ಬಂದರೆ ಇವರು ಹುಡುಕಿರೋದು ಇವ್ರನ್ನ, ಬಂದಿಲ್ವಲ್ಲ ಬಂದಿಲ್ವಲ್ಲ ಅಂತ ಹೇಳ ಕರೆಕ್ಟ್.
ಅದೇ ಕೆಳಗಡೆ ಬಂದು ನಾವು ಅಲ್ಲಿ ನಿಂತಿದ್ದೋ ಕೆಳಗಡೆ ಬಂದು, ಆಗ ತಿರ್ಗಾ ಆನೆ ಬಂದು ಕೆಳಗಡೆಗೆ ಬಂದು ನಮ್ಮ ಹಿಂದ್ಗಡೆಲೇ ಬಂದು ಅಲ್ಲಿ ಕೂ ನಿಂತ್ಕೊಂಡು ಬೋರ್ ಮಾಡ್ತು. ಆಮೇಲೆ ನಾನು ಹಂಗಂದೆ ಅವ್ರ ಅಮ್ಮಂಗೆ, ಬೈಕಲ್ಲಿ ಯಾರನ್ನಾರ ಕಳ್ಸೋಣ ಆ ಕಡೆ ಬಾ, ರೋಡಲ್ಲಿ ಕಳ್ಸೋಣ ಅಂತ ಕರ್ಕೊಂಡು ನಾನು ಬಂದ್ಬಿಟ್ಟೆ. ಮನೆ ಹತ್ರ ಹೋಗಿ ಆಮೇಲೆ ಅವ್ರ ಬೈಕ್ ಕರ್ಕೊಂಡು ಇಲ್ಲಿ ಬರೋಣತ್ಗೆ ಈ ಥರ ಆಗಿತ್ತು.
ನಿಮಗೆ ಏನು ಇನ್ಫಾರ್ಮೇಷನ್, ಮಾಹಿತಿ ಏನು ಇತ್ತಿಲ್ವ?
ಏನೇ ಮಾಹಿತಿ ಇಲ್ಲ ಸರ್.
ನಮಗೇನು ಮೈ ಮೊಬೈಲ್ಗೆಲ್ಲ ಏನು ಮಾಹಿತಿ ಏನು ಕೊಟ್ಟಿಲ್ಲ. ಹಂಗೆ ಕೊಟ್ಟಿದ್ರೆ ನಾವ್ಯಾಕೆ ಬರ್ತೀವಿ, ಬರ್ತಾನೆ ಇದ್ದೀವಿ.
ನೀವೆಲ್ಲ ಈ ಥರ ಈ ಥರ ಆನೆಗಳು ಬರ್ತವೆ ಹೋಗ್ತವೆ ಎಲ್ಲ ಮಾಹಿತಿ ಎಲ್ಲ ನೀವು ಸಂಗ್ರಹ ಮಾಡ್ತೀರಾ?
ಹೌದು ಸರ್, ಊರಲ್ಲಿ ಸ ಒಬ್ಬರಿಂದ ಒಬ್ಬರಿಗೆ ಮಾಹಿತಿ ಇರುತ್ತೆ, ಒಬ್ಬರಿಂದ ಒಬ್ರಿಗೆ ಹೇಳ್ಕೊಂತೀವಿ ನಾವು.
ಹ್ಞೂ.
ಶನಿವಾರ ಕ್ಲಾಸ್ ಆಗಿದೆ, ನಿನ್ನೆ ಹೇಳಿಲ್ಲ, ಮೊನ್ನೆ ಹೇಳಿಲ್ಲ, ಹೇಳೇ ಇಲ್ಲ.
ಸರ್, ಅವ್ರು ಅವ್ರದ್ದು ಹಾಕೊಳ್ಳೋಣ.
ಸರಿ, ಹೇಳಿ ಶಿವಯ್ಯ.
ನನ್ನ ಹೆಸರು ಶೀಲಾವತಿ ಅಂತ, ಮೂಗ್ಲಿ ಗ್ರಾಮದ ಬೆಳಗೋಡು ಹೋಬಳಿ, ಸಕಲೇಶಪುರ ತಾಲೂಕು. ಸರ್, ನಮಗೆ ನಾವೆಲ್ಲ ಲೇಡೀಸ್ ಎಲ್ಲ ಕೂಲಿ ಮಾಡೋರೆ. ನಮ್ಮ ಆಲ್ಮೋಸ್ಟ್ ನಮ್ಮ ಊರಲ್ಲಿ ಇರೋರೆಲ್ಲ ಕೂಲಿ ಮಾಡೋರೆ. ನಮಗೆ ಸರಿಯಾದ ಮಾಹಿತಿ ಇದ್ದಿದ್ರೆ ಇವತ್ತು ಈ ಥರ ದುರ್ಘಟನೆ ನಡೀತಿರಲಿಲ್ಲ. ಒಂದು ನಮಗೆ ಭಾಳ ತೊಂದರೆ ಇದೆ ಆನೆಯಿಂದವ. ನಮಗೆ ಯಾವುದೇ ಒಂದು ಇದಿಲ್ಲ, ಬೆಳಗ್ಗೆ ಹೋಗಂಗಿಲ್ಲ. ನಾವು ಕೂಲಿ ಮಾಡಲಿಲ್ಲ ಅಂದರೆ ನಮ್ಮ ಮಕ್ಕಳು ಸಾಕೋರು ಯಾರೂ ಇಲ್ಲ. ನಾವು ಮಾಡಬೇಕು. ನಮ್ಮ ಇಲ್ಲಿ ಮೂಗ್ಲಿ ಭಾಗದಲ್ಲಿ ಜಾಸ್ತಿ ಲೇಡೀಸೇ ಶ್ರಮ ಪಡಬೇಕು. ಯಾಕೆಂದರೆ ಜೆಂಟ್ಸ್ ಯಾವುದು ಇದು ತಗೊಳ್ಳೋದಿಲ್ಲ, ಅವ್ರಿಗೆ ಜವಾಬ್ದಾರಿ ಕಡಿಮೆ. ಎಲ್ಲ ಡ್ರಿಂಕ್ಸ್ ಪಾರ್ಟಿಗಳು. ನಾವು ಎಷ್ಟೇ ಮನವಿ ಮಾಡಿದ್ರು, ನಾವು ಡಿ ಸಿ ಹತ್ರ ಕಂಪ್ಲೇಂಟ್ ಮಾಡೋದು, ಎಸ್ ಪಿ ಕಂಪ್ಲೇಂಟ್ ಮಾಡೋದು, ಪ್ರತಿಯೊಬ್ಬರಿಗೂ ಕಂಪ್ಲೇಂಟ್ ಮಾಡೋದು. ಆದರೂ ನಮ್ಮದು ನಾವು ಕೂಲಿ ಮಾಡಲಿಲ್ಲ ಅಂದರೆ ಲೇಡೀಸು ನಮಗೆ ಅದರಿಂದ ನಮಗೆ ಪ್ರಯೋಜನ ಇಲ್ಲ. ಆದರೂ ನಮಗೆ ಯಾವ ಇದು ಸಿಗ್ತೇ ಇಲ್ಲ. ನಮಗೆ ಇದರಿಂದ ನ್ಯಾಯ ಬೇಕು, ಅದಕ್ಕೋಸ್ಕರನೇ ನಾವು ಮನವಿ ಮಾಡ್ತೀವಿ.
ನೀವು ನಿಮಗೆ ದಿನ ಮಾಹಿತಿ ಹೆಂಗೆ ಸಿಗುತ್ತೆ?
ಸರ್, ನಮಗೆ ಮಾಹಿತಿ ಒಬ್ಬರಿಂದ ಒಬ್ರಿಗೆ ಗೊತ್ತಾಗುತ್ತೆ. ಫೋನಿಗೆಲ್ಲ ಇವಾಗೆಲ್ಲ ಆಲ್ಮೋಸ್ಟ್ ಫೋನಲ್ಲೆಲ್ಲ ಗೊತ್ತಾಗುತ್ತೆ ಇಂಥವು ಇದ್ದಾವೆ ಅಂತ ಹೇಳ್ಬಿಟ್ಟು. ಇವತ್ತು ಯಾರು ಮೂರು ದಿವಸದಿಂದ ನಮಗೆ ಮಾಹಿತಿ ಇಲ್ಲ. ಒಬ್ಬರಿಂದ ಒಬ್ರಿಗೆ ಹೇಳ್ಕೊತೀವಿ, ತಿಳಿಸಿದ್ರೆ ಗೊತ್ತಾಗೋದು, ಇಲ್ಲ ಅಂದರೆ ನಮಗೆ ಗೊತ್ತಿಲ್ಲ. ಗೊತ್ತಿದ್ರೆ ನಾವು ಇದು ಮಾಡ್ಬೋದು.
ನಿಮಗೆ ಮಾಹಿತಿ ಸಿಕ್ಕಿದಾಗ ನೀವೇನು ಕೆಲಸಕ್ಕೇನು ಹೋಗೋದಿಲ್ಲ ಅವಾಗ?
ಕೆಲ್ಸಕ್ಕೆ ಹೋಗಕ್ಕಿಲ್ಲ ಅಂದರೆ ಆ ಭಾಗದಲ್ಲಿ ಇದ್ದಾಗ ನಾವು ಹೋಗೋದಿಲ್ಲ ಸರ್, ಅವತ್ತು ಉಳಿದು ಬಿಡ್ತೀವಿ.
ಹ್ಞೂ
ನಾವು ಆ ಭಾಗದಲ್ಲಿ ಆನೆ ಇದ್ದಾವೆ ಅಂದರೆ ಹೋಗೋದಿಲ್ಲ.
ಹ್ಞೂ ನಿಮ್ಮ
ಇದು ತುಂಬ ಒಂದು ಅಪಾಯಕಾರಿಯಾದಂಥದ್ದು. ಯಾಕೆ ಅಂತಂದರೆ ಇಲ್ಲಿ ತುಂಬ ರೈತರುಗಳು ಬೆಳಿಗ್ಗೆ ಎದ್ದ ತಕ್ಷಣ ಹಾಲು ಕೊಡೋಕೆ ಹೋಗಬೇಕು, ಕೆಲ್ಸಕ್ಕೆ ಬರ್ಬೇಕು, ಅವ್ರವ್ರ ಕರ್ಮಗಳಿಗೆ ಯಾವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಬರಬೇಕಾಗತ್ತೆ. ಇಲ್ಲಿ ನಮಗೆ ಸೆಕ್ಯೂರೇ ಇಲ್ಲ, ಸೇಫು ಇಲ್ಲ, ಸೆಕ್ಯೂರ್ ಇಲ್ಲ. ಆನೆಯಿಂದ ತುಂಬ ತೊಂದರೆಗಳಾಗಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಹೋಗಬೇಕು ಆರು ಗಂಟೆಗೆ. ನಾವು ಯಾರನ್ನ ಕೇಳಬೇಕು? ಆರು ಗಂಟೆಗೆ ಹೋಗಬೇಡಿ ಅಂತ ಹೇಳ್ತಾರೆ ಡಿಪಾರ್ಟ್ಮೆಂಟ್ನವರು. ನಮಗೆ ಕೆಲಸ ಮಾಡೋಕ್ಕೆ ಸಂಜೆ ಟೈಮು ಬಿಸಿಲು ಬಂತು ಅಂದರೆ ಸುಣ್ಣ ಹಾಕೋಕ್ಕಾಗಲ್ಲ. ನೋಡಿ, ಈಗ ಅವ್ರು ಸುಣ್ಣ ಹಾಕಕ್ಕೆ ಬಂದಿರೋದ್ರಿಂದನೇ ಒಂದು ಎಂಟು ಗಂಟೆಗೂ ಕೂಡ ಅವ್ರಿಗೆ ಸೆಕ್ಯೂರ್ ಇಲ್ಲ ಅಂತಂದರೆ ಡಿಪಾರ್ಟ್ಮೆಂಟವರು ನಮಗೆ ತುಂಬ ಒಂದು ಡಿಪಾರ್ಟ್ಮೆಂಟ್ ಕಂಡ್ರೆ ತುಂಬ ನಮಗೆ ಅನ್ಯಾಯ ಆಗಿದೆ. ದಯಮಾಡಿ ಇದಕ್ಕೆ ಒಂದು ಪರ್ಮನೆಂಟ್ ಆದ ಸೊಲ್ಯೂಷನ್ನ ಕೊಡಬೇಕಾಗತ್ತೆ. ಏಕೆ ಅಂತಂದರೆ ತುಂಬ ಇದು ಒಂದೇ ಅಲ್ಲ, ಇಂಥ ಒಂದು ಎ ಇದಕ್ಕೆ ತೊಂಬತ್ತು ಪ್ರಕರಣಗಳಾಗೋಗಿದೆ ಆನೆದು. ಇವತ್ತು ಮೂಗ್ಲಿ ಇಲ್ಲಾಗಿದೆ, ಅಂಕೇಳಿನಲ್ಲಿ ಲಾಸ್ಟ್ ಒನ್ ಇಯರ್ ಬ ಒಂದು ಸಿಕ್ಸ್ ಮಂತ್ ಬ್ಯಾಕಲ್ಲೂ ಆಗೋಯಿತು. ಇದೇ ಥರ ಇದ್ದರೆ ರೈತರುಗಳಿಗೆ ಏನು ಒಂದು ಸೆಕ್ಯೂರ್ ಕೊಡ್ತೀರಾ ಸರ್? ಅದಕ್ಕೋಸ್ಕರ ದಯಮಾಡಿ ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ನ ಕೊಡಬೇಕಾಗಿ ನಮಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ನಾನು ಮನವಿ ಮಾಡ್ತೀನಿ. ಯಾಕೆಂದ್ರೆ ನಾನು ಡಿ ಸಿ ಕಮಿಟಿ ಮೆಂಬರು, ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀನಿ. ಆದ್ದರಿಂದ ದಯಮಾಡಿ ಈ ಊರಿನ ಜನಾಂಗದ ಪರವಾಗಿ ನಾನು ಕೇಳ್ಕೊತೀನಿ ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಪರ್ಮನೆಂಟ್ ಸೊಲ್ಯೂಷನ್ನ ನಮ್ಮ ರೈತರುಗಳಿಗೆ ಕೊಡಬೇಕಾಗತ್ತೆ. ನಾವು ಶಾರದಾ.
ನಿಮ್ಮ ಹೆಸರು?
ಪುರ ತಾಲೂಕು ಬೆಳಗೋಡು ಹೋಬಳಿ ಬೆಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೂಗ್ಲಿ ಗ್ರಾಮದಲ್ಲಿ ಬೆಳಗ್ಗೆ ಸುಮಾರು ಒಂದು ಎಂಟೂವರೆ ಗಂಟೆಯಲ್ಲಿ ಕೃಷಿ ಕೆಲಸಕ್ಕೆ ಅಂತ ತೋಟಕ್ಕೆ ಸುಣ್ಣ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಶೋಭಾ ಅಂತಕ್ಕಂಥ ಮಹಿಳೆ ಆನೆ ದಾಳಿಯಿಂದ ಮೃತ ಆಗಿರ್ತಕ್ಕಂಥದ್ದು ತುಂಬ ನೋವಿನ ವಿಚಾರ.
ಹಲವಾರು ಸಾವುಗಳು ಈ ಭಾಗದಲ್ಲಿ ಆದರೂ ಕೂಡ ಸರ್ಕಾರಗಳು ಒಂದು ಜನಗಳ ಜೀವ ಉಳಿಸೋ ನಿಟ್ಟಿನಲ್ಲಿ ಒಂದು ಉತ್ತಮವಾದ ನಿರ್ಧಾರವನ್ನು ತಗೋಬೇಕು. ನಾನು ಸರ್ಕಾರಕ್ಕೆ ನಿರಂತರವಾಗಿ ಒತ್ತಾಯವನ್ನು ಮಾಡ್ತಾಯಿದ್ದೀನಿ. ಅರಣ್ಯ ಇಲಾಖೆ ತನ್ನ ಕೆಲಸ ಕಾರ್ಯಗಳನ್ನು ಕ್ಷಿಪ್ರಗತಿಯಲ್ಲಿ ಮಾಡಬೇಕು, ಸಾರ್ವಜನಿಕರ ಜೀವ ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಏನು ವಾಟ್ಸಪ್ ಗ್ರೂಪ್ಗಳಿದ್ದಾವೆ, ಅದ್ರ ಮುಖಾಂತರ ಎಲ್ಲಿ ಆನೆಗಳಿದೆ ಅಂತಕ್ಕಂಥ ಸಿಗ್ನಲ್ನ ಇಮಿಡಿಯೇಟಾಗಿ ಜನಗಳಿಗೆ ಮಾಹಿತಿನ ರವಾನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆದರೆ ಎಲ್ಲ ಒಂದು ಕಡೆ ಬಡ ಕುಟುಂಬದ ಅಮಾಯಕರು ಬಲಿಯಾಗ್ತಾ ಇರ್ತಕ್ಕಂಥದ್ದು ನೋವಿನ ವಿಚಾರ. ನಾನು ಈಗಲೂ ಕೂಡ ಖಂಡ್ರೆ ಅವರಿಗೆ ನಾನು ದೂರವಾಣಿ ಮುಖಾಂತರ ಕರೆಯನ್ನು ಮಾಡಿ ಮಾತಾಡಿದೆ. ಇಲ್ಲ ಬರ್ತೀವಿ, ಖಂಡಿತವಾಗ್ಲೂ ಕೂಡ ಉತ್ತಮವಾದ ನಿರ್ಧಾರವನ್ನು ತಗೊಳ್ಳೋಣ ಅಂತ ಹೇಳ್ತಾರೆ. ಏನಾಗುತ್ತೆ, ಸತ್ತಂಥ ಸಂದರ್ಭದಲ್ಲಿ ಸರ್ಕಾರ ಕೊಡ್ತಕ್ಕಂಥ ಇಪ್ಪತ್ತು ಲಕ್ಷ ಪರಿಹಾರದಿಂದ ಜನಗಳ ಜೀವನ ನಡೀಲಿಕ್ಕೆ ಸಾಧ್ಯ ಇಲ್ಲ. ಜನಗಳ ಜೀವವನ್ನು ಉಳಿಸ್ಬೇಕಾಗಿರ್ತಕ್ಕಂಥದ್ದು ಯಾವುದೇ ಒಬ್ಬ ಸರ್ಕಾರದ ಕರ್ತವ್ಯ ಇದೆ. ನಿರಂತರವಾಗಿ ಸಾವುಗಳು ಆಗ್ತಾಯಿದ್ರು ಕೂಡ ಅಂತಿಮವಾಗಿ ವಿದೇಶದಲ್ಲೆಲ್ಲ ಯಾವ ರೀತಿ ಒಂದು ಆನೆಯ ಆನೆಯಿಂದ ದಾಳಿಯನ್ನು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಅಧ್ಯಯನವನ್ನು ಮಾಡಿ ನಮ್ಮ ರಾಜ್ಯದಲ್ಲೂ ಕೂಡ ಆ ಕೆಲಸಗಳನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇವತ್ತು ಈ ಸಾವು ಅಂತ್ಯ ಆಗಬೇಕು ಅಂತಕ್ಕಂಥ ನಾವು ಒತ್ತಾಯ ಮಾಡ್ತೀವಿ. ಖಂಡಿತವಾಗ್ಲೂ ಕೂಡ ಸರ್ಕಾರ ಮುಂಬರ್ತಕ್ಕಂಥ ದಿನಗಳಲ್ಲಿ ಉತ್ತಮವಾದ ನಿರ್ಧಾರವನ್ನು ತಗೊಳ್ಳ ಅಂತೇಳಿದರೆ ಖಂಡಿತವಾಗ್ಲೂ ಕೂಡ ಸಾರ್ವಜನಿಕರು, ಸಂಘಟನೆಗಳು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಮತ್ತು ಈಗ ಮುಂದಿನ ವಾರದಲ್ಲಿ ಇಲ್ಲಿಗೆ ಉಸ್ತುವಾರಿ ಸಚಿವರು ಬರ್ತಿದ್ದಾರೆ.
ನಾನು ಮಾನ್ಯ ಉಸ್ತುವಾರಿ ಸಚಿವರಿಗೆ ಸಕಲೇಶಪುರದಲ್ಲಿ ಜನಸ್ಪಂದನೆಯನ್ನು ಆಗಬೇಕು ಸರ್ಕಾರದ ವತಿಯಿಂದ ಅಂತ ಮನವಿ ಕೊಟ್ಟಿದ್ದೆ, ಲೆಟರ್ ಕೊಟ್ಟಿದ್ದೆ. ಈ ನಿಟ್ಟಿನಲ್ಲಿ ಮೊನ್ನೆ ಬೆಂಗಳೂರಿಗೆ ಹೋದಾಗ ಗುರುವಾರ ಕೂಡ ಅವ್ರನ್ನ ಭೇಟಿ ಮಾಡಿದ್ದೆ. ನಿನ್ನೆ ದೂರವಾಣಿ ಮುಖಾಂತರ ಫೋನ್ ಮಾಡಿ ಹದಿನಾರನೇ ತಾರೀಕಿಗೆ ಮಾಡೋಣ ಅಂತ ಕೇಳಿದರು. ನಾನು ಹದಿನಾರನೇ ತಾರೀಕಿಗೆ ಮಾಡೋಣ ಅಂತೇಳಿ ಒಪ್ಪಿಗೆಯನ್ನು ಕೊಟ್ಟಿದ್ದೀನಿ. ಅವರು ಕೂಡ ಹದಿನಾರನೇ ತಾರೀಕು ಮಾಡಲಿಕ್ಕೆ ಒಪ್ಪಿಗೆ ಮಾಡಿದ್ದಾರೆ. ಈ ವಿಚಾರ ಆದ ತಕ್ಷಣ ನಾವುಗಳು ಬೆಳಗ್ಗೆ ಫಸ್ಟು ಮಂತ್ರಿಗಳು ಬಂದ ತಕ್ಷಣ ಸಂಘಟನೆ ಮತ್ತು ಸಾರ್ವಜನಿಕರು, ಬೆಳೆಗಾರ ಸಂಘಟನೆಗಳು ಮತ್ತು ನೊಂದ ಕುಟುಂಬದವ್ರ ಜೊತೆ ಒಂದು ಸಭೆನ ಮಾಡಿ ಅದಾದಮೇಲೆ ಜನಸ್ಪಂದನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಬೆಳಗ್ಗೆ ಸುಮಾರು ಒಂಬತ್ತೊಂಬತ್ತುವರೆ ಗಂಟೆಯಲ್ಲಿ ಇದೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಗೌರಮ್ಮನವರ ಮಗಳು ಆನೆ ತುಳಿತಕ್ಕೆ ಒಳಗಾಗಿ ಸಾವನ್ನಪ್ಪಿರ್ತಕ್ಕಂಥ ವಿಚಾರ ಭಾಳ ದುರ್ದೈವ, ದುಃಖ ತರುವಂಥ ವಿಚಾರ. ಅವ್ರ ಪಾಪ ಬೆಳಗ್ಗೆ ಬಂದು ಕಾಫಿ ತೋಟಕ್ಕೆ ದಿನನಿತ್ಯ ಏನು ಕೆಲಸ ಮಾಡ್ತಾಯಿದ್ರು, ಅದೇ ರೀತಿ ತಾಯಿ ಮಗಳು ಮತ್ತು ಇನ್ನೊಬ್ಬ ಕೂಲಿ ಕಾರ್ಮಿಕರು ಬಂದು ಸುಣ್ಣ ಹಾಕುವಂಥ ಕೆಲಸವನ್ನು ಮಾಡ್ತಿದ್ರು. ಆ ಸಂದರ್ಭದಲ್ಲಿ ಆನೆ ದಾಳಿ ಮಾಡಿ ಬೆರ್ಸಾಡಿ ಮೂರು ಜನನು ಬೆರ್ಸಾಡಿ ಅದರಲ್ಲಿ ಒಬ್ಬರು ಸಿಕ್ಕಾಕೊಂಡು ರಾಜಮ್ಮ ಅನ್ನೋರು ನಮ್ಮ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಅವ್ರ ಮಗಳನ್ನ ಆನೆ ಹೊಡೆತಕ್ಕೆ ಒಳಗಾಗಿದೆ. ಸೊ ಅದಾದಮೇಲೆ ಎಲ್ಲ ಈ ಭಾಗದಲ್ಲಿರ್ತಕ್ಕಂಥ ಬೆಳೆಗಾರರು, ಹೋರಾಟಗಾರರು ಎಲ್ಲ ಬಂದು ಸೂಕ್ತವಾದ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಈಗಾಗಲೇ ಎಲ್ಲ ಕೂಡ ಮನವಿಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಪೊಲೀಸ್ ಇಲಾಖೆ ಅಧಿಕಾರಿಗಳಾಗ ಆಗಿರ್ಬೋದು, ಅರಣ್ಯ ಅಧಿಕಾರಿಗಳಾಗಿರ್ಬೋದು, ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು, ಎಲ್ಲ ಕೂಡ ಈ ಸ್ಥಳಕ್ಕೆ ಅವರು ಈಗಾಗಲೇ ಮುಂಜಾನೆಯಿಂದ ಇಲ್ಲೇ ಇದ್ದಾರೆ. ಸೊ ನಾವು ಕೂಡ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೀನಿ. ಈಗಾಗಲೇ ನಾನು ಗೌರಮ್ಮನವ್ರ ಜೊತೆ ಮಾನ್ಯ ಅರಣ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಸಾಹೇಬ್ರ ಜೊತೆ ಮಾತನಾಡಿಸಿದ್ದೀನಿ. ಅವರು ಕೂಡ ಇದೆಲ್ಲ ಮುಗಿದ ನಂತರ ನಾನು ಅವ್ರ ಮನೆಗೆ ಭೇಟಿ ಕೊಡೋಣ, ಈಗ ಏನು ಪರಿಹಾರ ಇಪ್ಪತ್ತು ಲಕ್ಷ ಕೊಡಬೇಕು ಅದನ್ನು ಇಮಿಡಿಯೇಟ್ ಕ್ಲಿಯರ್ ಮಾಡಿಸುವಂಥ ಕೆಲಸವನ್ನು ಮಾಡ್ತೀನಿ. ಇನ್ನು ಮಾನವೀಯತೆ ದೃಷ್ಟಿಯಿಂದ ವೈಯಕ್ತಿಕವಾಗಿ ನಾವೇನು ಮಾಡಬೇಕು ಅವರಿಗೆ ಸಹಾಯ ಮಾಡೋಣ ಅಂತ ಹೇಳಿದ್ದಾರೆ.
ಕೆಳಗೆ ನಾ ಮನೆ ಕೂತ್ಮೇಲೆ ಆಮೇಲೆ ಕೆಳಗೆ ಎದ್ದು ಚಳಿ ಕೊಡೋದು.
ಸೊ ಅದೇ ರೀತಿ ನಾವು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿರ್ತಕ್ಕಂಥ ಬೈರ್ಮುಡಿ ಚಂದ್ರಣ್ಣವರು ನಾವು ಚರ್ಚೆ ಮಾಡಿ ಸೊ ನಮ್ಮ ಪಕ್ಷದ ವತಿಯಿಂದ ಎರಡು ಲಕ್ಷ ರೂಪಾಯಿ ಸಹಾಯಧನವನ್ನು ಕೊಡಲಿಕ್ಕೆ ಈಗಾಗಲೇ ತೀರ್ಮಾನ ತೆಗೆದುಕೊಂಡು ಅದನ್ನು ಹೇಳಿದ್ದೀವಿ. ಸೊ ಅದರ ಮುಂದೆ ಮುಂದುವರೆದ ಭಾಗಕ್ಕೆ ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ಎಲ್ಲ ಬೆಳೆಗಾರರು ಅವರಿವರು ಏನಾದರೂ ವೈಯಕ್ತಿಕವಾಗಿ ಅವರಿಗೆ ಸಹಾಯ ಮಾಡೋದಿದ್ರೆ ಅವ್ರ ಕೈಯಲ್ಲೂ ಮಾಡಿಸುವಂಥ ಕೆಲಸವನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ತೀವಿ ಅಂತ ಹೇಳ್ತೀವಿ. ಸೊ ಯಾವುದು ಕೂಡ ಈ ಥರ ಘಟನೆ ನಡೀಬಾರ್ದು, ಇದು ಇಲ್ಲಿಗೆ ಅಂತ್ಯ ಆಗಬೇಕು. ಈಗಾಗಲೇ ಅರಣ್ಯ ಸಚಿವರು ಭಾಳಷ್ಟು ಸರಿ ಸರ್ಕಾರ ಬಂದು ಎರಡೂವರೆ ವರ್ಷದಲ್ಲಿ ನಾಲ್ಕರಿಂದ ಐದು ಸಾರಿ ಐದು ಸಾರಿ ಬಂದು ಇಲ್ಲಿ ಮಾತಾಡಿದ್ದಾರೆ.
ಮಾತಾಡಿ, ಇದು ಮಾಡ್ಕೊ.
ಉಸ್ತುವಾರಿ ಹಲೋ ಹಾಗಾಗಿ ಯಾವುದು ಕೂಡ ಈ ಥರ ಘಟನೆ ಕೂಲಿ ಕಾರ್ಮಿಕರು, ಪಾಪ ಬಡ ಕಾರ್ಮಿಕರು, ಸಣ್ಣ ಹಿಡುವಳಿದಾರರ ಮೇಲೇ ಈ ದಾಳಿ ನಡೆದಿರ್ತಕ್ಕಂಥದ್ದು. ತೊಂಬತ್ತರಿಂದ ತೊಂಬತ್ತೆರಡು ಜನ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಇಪ್ಪತ್ತಾರು ತನಕ ಇವತ್ತಿನ ತನಕ ತೊಂಬತ್ತೆರಡು ಜನ ಸಾವನ್ನಪ್ಪಿದ್ದಾರೆ. ಅವ್ರ ಕುಟುಂಬಗಳು ಭಾಳ ಕೂಲಿ ಕಾರ್ಮಿಕರು, ಯಾರಿಗೂ ಕೂಡ ಈ ರೀತಿ ಆಗಬಾರ್ದು. ಯಾರು ಪ್ಲಾಂಟರ್ ಆಗ್ಬೋದು, ದೊಡ್ಡ ಶ್ರೀಮಂತರಾಗ್ಬೋದು, ಯಾರು ಕೂಡ ಆನೆ ತುಳಿತಕ್ಕೆ ಆನೆ ಹೊಡೆತಕ್ಕೆ ಯಾರೂ ಕೂಡ ಒಳಗಾಗಲಿಲ್ಲ. ಎಲ್ಲ ಕೂಲಿ ಕಾರ್ಮಿಕರಾಗಿದ್ದಾರೆ. ಇದು ಎಲ್ಲ ಸರ್ಕಾರಗಳು, ಜನಪ್ರತಿನಿಧಿಗಳು, ಬೆಳೆಗಾರರು ನಾವೆಲ್ಲ ಕೂಡ ಎಚ್ಚೆತ್ಕೊಬೇಕಾಗ್ತದೆ. ಎಚ್ಚೆತ್ಕೊಂಡು ಈ ಭಾಗದಲ್ಲಿರ್ತಕ್ಕಂಥ ಬೆಳೆಗಾರರು, ಪ್ಲಾಂಟರ್ಗಳು ಯಾರ್ಯಾರಿದ್ದಾರೆ, ಈ ಥರ ಕೂಲಿ ಕಾರ್ಮಿಕರು ಸತ್ತಾಗ ಅವರೆಲ್ಲರೂ ಒಟ್ಟಾಗಿ ಕೈಲಾದ ಸಹಾಯವನ್ನು ಅವ್ರಿಗೆ ಮಾಡಬೇಕು ಅಂತೇಳಿ ನಾನು ಅವರೆಲ್ಲರಿಗೂ ಕೂಡ ಮನವಿಯನ್ನು ಮಾಡ್ತೀನಿ. ನಾವೆಲ್ಲ ಮನುಷ್ಯರು, ನಾವು ಮಾನವೀಯತೆ ದೃಷ್ಟಿಯಿಂದ ನಾವೆಲ್ಲ ವೈಯಕ್ತಿಕವಾಗಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಸಹಾಯ ಮಾಡೋ ಕೆಲಸವನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.